ಇಲ್ಲ.
ಹಾ.
ದೇವ್ರ ಅಜರಾಮರದಾನೋ ಅಂತ ಹೇಳತ್ಯಾರಿ.
ಹೇಳ್ಯಾನ.
ದೇವ್ರ ಅಜರಾಮರ ಇದ್ದಂದ್ರ ದೇವ್ರ ಸತ್ತಿಲ್ಲ, ಹುಟ್ಟಿಲ್ಲ, ಜನಲಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಿಡಿಕಿಲ್ಲ.
ಸತ್ತಿಲ್ಲತ್ತ. ಏನೂ ಇಲ್ಲ, ಕಣ್ಣು ಕಾಣವಲ್ಲ.
ಕಣ್ಣಿಗೆ ಕಾಣವಲ್ಲ, ಕೈಯಾಗ ಹಿಡ್ಲಕ್ ಹೋದ್ರೆ ಸಿಗವಿಲ್ಲ, ದೇವ್ರ ಸತ್ತಿಲ್ಲ ಅತ್ತ ನೀ ಹೇಳ್ತಿ.
ಹಾ. ಮತ್ತ?
ದೇವ್ರಿಗೆ ಕರ್ಮಿಲ್ಲ, ಪಾಪ ಇಲ್ಲ ಅಂತ ಹೇಳ್ತಿ.
ಹಾ, ಭಾಳ ಬಿಡಿಸಿ ಹೇಳ್ತಾನ.
ನಿನ್ನ ದೇವರಿಗೆ ಪಾಪ ಆಗೈತಿ, ಕರ್ಮ ಸುತ್ತಕೊಂಡೈತಿ ಅಂತ ನಾ ಲೇಖಿ ಕೊಡ್ತೀನಿ ನಿನಗ.
ಹಾ. ಹೌದು.
ಮಾಡಿದುಣ್ಣ ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತಿ?
ಹಾ ಹಾ. ಹಾ ಹಾ.
ಹಂಗ ನೀ ಮಾಡಿದ ನೀ ಉಣಬೇಕಾಗ್ಯದ. ದೇವ್ರಿಗೆ ಕರ್ಮ ಇಲ್ಲ, ಪಾಪ ಇಲ್ಲ ಅಂತ ಹೇಳಿದಲ್ಲನ.
ಹೇಳ್ಯಾನ.
ನಮ್ಮ ಬಾಳಗಿರಿ ಅಪ್ಪನ ವಸ್ತಾದ್ರ ಏನ್ ಹೇಳ್ಯಾರಿ?
ಏನ?
ಸರ್ವ ಸಂಪತ್ತು ಗುಣದ ದೇವರಿಗೆ ಕರ್ಮ ಏನ ಕಾರಣ ಉತ್ಪನ್ನ ಆತು?
ಹಾ. ಹೌದು ಹೌದು.
ನಡೀಲಿ.
ನಡಿ ನಡಿ ಸಣ್ಣಾಗಿ.
ಸರ್ವ ಸಂಪತ್ತು ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ, ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ
ಕಾರಣ?
ಅವ ಪಾಪ ಬಿಟ್ಟ ಮಾಡೋದೆತ್ತೋ ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇ, ಅವಂಗ ಪಾಪ ಅಲ್ಲೇನ?
ಅಲ್ಲೇನ?
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ?
ಪ್ರಾಣ.
ಏ ಪರರ ಹತ್ಯೆ ಮಾಡುದ ಆತಗ ಪಾಪ ಅಲ್ಲೇ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ಅಲ್ಲೇನ? ರೀತಿ ಹೌದೇನ? ಗಿಯಾಗ, ಗಿಯಾಗ, ಗಿಯ.
ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಹೌದೇ, ಅವನ ಜಾತಿ ಹೌದೇನ?
ಹೌದೇನ? ಗಿಯಾಗ, ಗಿಯಾಗ, ಗಿಯ.
ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀನು, ಹುಟ್ಟಿ ಬಂದಂಗ. 3 ದಿವಸ ಟೈಮ್ ಕೊಡ್ತೇನೆ, ನನ್ನಂಗ ಗತ್ತು ಮಾಡಿ ತೋರ್ಸೊಮ್ಮೆ.
ಹಾ ಹಾ ರೀ.
3 ದಿವಸ, ಒಂದ ದಿವಸ ಬೇಡ.
ಹಾ ಹಾ.
ಭಾಳ ಬಿರಿ ಐತಿ, ನಿನಗತ್ತ ಬ್ಯಾರೆ ನನಗತ್ತ ಬ್ಯಾರೆ, ನಮ್ಮ ಮುಕ್ತ ಸಮೇತ ಬೀಳ್ತಾವ.
ಇವನ್ ಗತ್ತ ಬೇರೆ.
ಅದೇ ಅಂತದೇಪ.
ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ ಆಗತ್ತೆ ಒಂದು.
ಸತ್ತವ್ರ ಮುಂದೆ ಹಲಿಗೆ ಬಾರಿಸ್ದಂಗ ಮಾಡ್ಲಕ್ ಹತ್ತಿದಿ ಓ ಬಸವಣ್ಣ.
ಹಾ ಹಾ.
ಭಾಳ ಶಾನಿ ಅದಿ ಅಂತ ಹೇಳಿ ತಂದು ಗಂಟು ಹಾಕ್ಯಾರ ನನ್ನ ನಿನ್ನ ಇಲ್ಲಿ.
ಇವ ಸೆಣೆ ಆಗ್ತಾನ.
ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗುದಗದ ಮಾಡ್ಲಕ್ ಹೋಗಬೇಡ.
ಹಾ.
ಒಂದು ಮಾತು ಹೇಳೇನ್ರಿ, ಮಳಿರಾಜ ಭೂಮಿಗೆ ಸಹಿತ ಗಂಡದಾನ.
ಹೆಂಗ?
ಭೂಮಿಗೊಬ್ಬ ಗಂಡ ಬೇಕ, ಹೆಣ್ಣಿಗೊಬ್ಬ ಗಂಡ ಬೇಕ.
ಬಾಯಿಗೆ ಏನ್ ಬರ್ತೈತೆ ಅದನ್ನ ಮಾತಾಡ್ತಾನ.
ಬಾಯಿಗೆ ಏನು ಬರ್ತೈತಿ ತಿರುಗಿಸೋಲಾಗಿದಿಲ್ಲ ಯಾಕ?
ಅಲ್ಲ ಹೇಳ್ತಾನು, ಬ್ರಹ್ಮನ ಸೃಷ್ಟಿ ಅತ್ತಾರ ಇದಕ್ಕ, ಈ ಭೂಮಿಗೆ ಬ್ರಹ್ಮಾಂಡ ತಾರತ್ತ.
ಎದಕ್ಕ? ಭೂಮಿಗೆ. ಹಾ,
ಮತ್ತೇನ್ ಹೇಳ್ತಾನು?
ಬ್ರಹ್ಮಾಂಡತ ಎದಕ್ಕಂದಾರು?
ಹಾ
ಬ್ರಹ್ಮ ಪ್ಲಸ್ ಅಂಡ, ಅಂಡ ಅಂದ್ರ ತತ್ತಿ, ತತ್ತಿಯಾಗ ಹುಟ್ಟೈತಿ ನಿನ್ನ ಬ್ರಹ್ಮ, ಅದಕ್ಕ ಬ್ರಹ್ಮಾಂಡ.
ಹಾ ಹಾ. ಹಾ. ಇವ್ ಹೇಳ್ತಾನು
ತತ್ತಿ ಹಾಕೋದು ಕೋಳಿ ತತ್ತಿಯಾಗ ಹೆಂಗ? ತತ್ತಿ ಅಂದ್ರ ಇದು ಭೂಮಿ ಹೆಂಗೈತಿಪ್ಪ?
ಗೋಲಾಕಾರ.
ಗೋಲಾಕಾರ ತತ್ತಿ ಆಕಾರ ಐತಿ.
ಹಾ ಹಾ.
ಈ ತತ್ತಿ ಆಕಾರ ಗೋಲಾಕಾರ ತತ್ತಿಯಾಗನ 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಯದ.
ಹಾ ಹಾ. ಖರೆ ಐತಿ.
ನೀ ಎಲ್ಲ ನಿಮ್ಮ ಮುತ್ಯ ಸಹಿತ ಇಲ್ಲೇ ಹುಟ್ಟ್ಯಾನ.
ಹಾ ಹಾ ಹಾ.
ಹುಟ್ಟುವುದು ಇಲ್ಲೇ, ಮತ್ತ ಸತ್ತ ಮೇಲೆ ತೋದು ಹುಗಿದು ಇಲ್ಲೇ.
ಹಾ.
ನನ್ನ ಬಿಟ್ರ ಕಡ್ಯಾಕ ಜಾಗನ ಇಲ್ಲ ನಿನಗ.
ಹೆಂಗ?
ಬೇಕಾದಂಗ ಬೆಳಸು, 3 ದಿವಸ ತಕ ಬೇಕಾದಂಗ ಬೆಳಸ, ಖರೆ ಆಧಾರ ಹಚ್ಚಿ ಬೆಳಸ.
ಹಾ. ಹಾ. ಬೇಕಲ್ಲ ಆಧಾರ.
ಅದ್ಯಾಕಾದಿತ್ರಿ ನಮ್ಮ ಭೂಮಿಗೊಬ್ಬ ಗಂಡ ಅದಾನ್ರಿ.
ಬರೇ ಹುಚ್ಚ ಐತ್ರಿ.
ಗಂಡ ಅಂದ್ರೆ ಹೆಚ್ಚಿನವ ಗಂಡ, ಭೂಮಿ ಗಂಡ ಅಂದ್ರೆ ಮಳಿ ಅಂದ್ರೆ ಗಂಡ, ಮಳಿರಾಜ ಅಂದ್ರೆ ಗಂಡ ಅಂತ ನೀ ಹೇಳ್ತಿ.
ಹೇಳಿ ಮಳೆರಾಜ ಅಂದ್ರ ಗಂಡತ್ತ. ಹಾ.
ನನಗೆ ಸಂಶಯ ಬರ್ತದ್ರಿಪ್ಪ.
ಹಂಗ
27 ನಕ್ಷತ್ರ ಇದ್ರ 27 ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೆಣ್ಣದಾವ.
ವಿಚಾರ ಚಂದ್ರೋದಯ ಓದಿ ನೋಡು ಬಸಪ್ಪಣ್ಣ.
ಹಾ.
27 ನಕ್ಷತ್ರ ಎಲ್ಲ ಹೆಣ್ಣ.
ಯಾರ ಮಕ್ಕಳಿವ?
ದಕ್ಷ ಬ್ರಹ್ಮನ ಮಕ್ಕಳ, ಚಂದ್ರನ ಹೆಣ್ರಿ ಇವ್ರ.
ಹಾ. ಮತ್ತೆ ಮಳಿ ಹಂಗ ಕಂಡಾಕತಿ.
27 ನಕ್ಷತ್ರ ಎಲ್ಲ ಹೆಣ್ಣದಾವ.
ಹಾ ಹಾ.
ಮಳಿ ಗಂಡ ಐತಿ ಅಂತ ನೀ ಹೇಳಿದಿ.
ಹೇಳ್ಯಾನ.
ಇರ್ಲಿ, ಮಳಿ ಗಂಡಿತ್ತಂದ್ರ ಇರ್ವಲ್ತಕ.
ಹಾ.
ಭಾರತ್ ಹುಣಿ ಮುಂದೆ 7 ದಿನ ಇರುತ್ತ, ಹಿಂದೆ 7 ದಿನ ಇರುತ್ತ.
ಏನಾಕತಿ?
ಮಳಿ ಗಂಡ ಐತಿ ಅಂತ ನೀ ಹೇಳಿ.
ಹಾ.
ಭಾರತ್ ಹುಣಿ ಮುಂದೆ 7 ದಿನ ಇರುತ್ತ, ಹಿಂದೆ 7 ದಿನ ಇರುತ್ತ.
ಹಾ.
ಆಕಾಶದೊಳಗ ಮಳಿ ತುಂಬಿ ಬಂದಿರ್ತದ್ರಿ.
ಏನಾಕೈತಿ?
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರೆ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ ಅಡಿವ್ಯಾಗ.
ಹಾ. ಏನತ್ತ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಎರಡು ಹನಿ ಮಳಿ ಉದುರಿ ಗಪ್ಪ ಆತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹಾ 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 ಹಾ.
ಚಟ ಬಿದ್ದದನ ಒಳಗೊಮ್ಮೆ ಕಂದ ಹಾಕೋದು ಗಂಡ ಆಡೋರಿಗೆ.
ಗಂಡ ಆಡೋರಿಗೆಲ್ಲ ಇಲ್ಲ.
ಹಾ,
ಇವ್ರ ಊರಾಗಟ್ಟ.
ಇವ ಹಬ್ಬ ಹಾಕ್ತಾನ ಕಂದ.
ಬಸವಣ್ಣಾಗ ಅಟ್ಟ ಹಾಕ್ತಾನತ್ತೀರಿ, ಕಂದ ಹಾಕಿ ಹಾಕಿ ಆಗ್ಯಾನ್ರಿ ಉಸಲಕ್ಕಿ ಪೋಕ.
ಹಾ ಹಾ.
ಅಲ್ಲ, ನಿನ್ನ ಮಳಿ ಗಂಡಿತ್ತಂದ್ರ ಕಂದ ಹಾಕತೈತಿ ರೈತ ಯಾಕೆ ಮಾತಾಡ್ತಾನ?
ಹಾ ಹಾ.
ಏನ ಮಳಿ ಕಂದ ಹಾಕತೈತಿವೋ ಅದ್ರ ಅರ್ಥ ಏನೈತಿ ಪಕ್ಕ ಬಿಡಿಸಿ ಹೇಳ ಮುಂದಿನ ಸಂದಿಗೆ.
ಏನ್ ಹೇಳಂಗಿಲ್ಲ.
ಇದನ್ನ ಬಿಟ್ಟು ಬಿಡು, ನೀವು ಹೆಂಗಸ್ರ ಹೆಂಗಸ್ರು ಕೂಡಿ ಹಡದರೇನ, ನೀನು ನಿಮ್ಮ ಅಪ್ಪನ ಕೂಡಿ ಹಡದದೇನ ಅಂತೇಳಿ ಏನಿ ಅಂದ್ರೆ ಭಾಳ ದೂರ ಹೋಗ್ತತೇನ ಮಾತು.
ಹಾ. ಇಲ್ಲ ಇಲ್ಲ, ಬರೋಬ್ಬರಿ ಐತ್ಲ ಅದು.
ನೀ ದೊಡ್ಡವ ಇದ್ದಿಲೇ.
ಹಾ.
ಈಗ ನೋಡ್ರಿ, ಗಂಡ ದೊಡ್ಡ ಮತ್ತೆ ಹೇಳಿದಿ.
ಮತ್ತ
ನೀ ಗಂಡ ದೊಡ್ಡವ ಇದ್ದಿ, ಗಣಸ ಮಗ ದೊಡ್ಡವ ಇದ್ದಿ ಮನ್ಯಾಗ.
ಹಾ. ಹಾ.
ನಾ ಹೆಂಗಸ್ರನ್ನ ಯಾಕೆ ಮಾಡ್ಕೊಲ್ರಿ ಬ್ಯಾಡ ಅಂತ ಹೇಳಿ ಮನ್ಯಾಗ ಕುಂಡ್ರಬೇಕಾಗಿತ್ತಲ್ಲ.
ಹಾ, ಅಲ್ಲೇ ನೀವು ನೀವು ಸಾಕು ಮಾಡ್ಬೇಕಾಗಿತ್ತಲ್ಲ.
ಏನು ಸಾಗ ಮಾಡೋದು?
ಎಲ್ಲ ಹೇಳಿ ಗಣಸರ.
ಮನ್ಯಾಗ ಕುಂಡ್ರಬೇಕಾಗಿತ್ತಲ್ಲ.
ಹಾ
ಅದು ಹೆಂಗಪ್ಪ, ಅದು ಇವು ಕುಂಡ್ರತಾನ ಕರೆದ ಒಳಗ ಕುಂಡ್ರ ಕೂಡಂಗಿಲ್ಲ.
ಹಾ
ಉಪ್ಪು ಉಂಡು ಶರೀರ ಒಳಗೆ ಗುರುಗುಚ್ಚಿ ಮಾಡಕ್ ಚಾಲು ಮಾಡ್ತದ್ರಿ ಅದು.
ಎಂತಿಂತವ್ರಿಗೆ ಮಾಡೈತಿ ಅದು.
ಎಂತಿಂತವ್ರಿಗೆ ಮಾಡೈತಿ ಬಿಟ್ಟಿಲ್ಲ ಅದು. ಲಂಗಟ್ ಹರ್ಕೊಂಡು ಹೋಗ್ಯಾವ ನಾನು ಅವನು.
ಹಾ
ಮಾಯಾದ ಮೇಲೆ ಮೋಹ ಮಾಡಬಾರ್ದು ಅನ್ನೋ ಲಂಗಟ್ ಹೋಗ್ಯದ.
ಹಾ
ನೀ ಹಂಗ ಬಸವಣ್ಣ, ನೀನು ಹುಟ್ಟಿಂದ ಕಣ್ಣು ತೆರದಿ ನೋಡು.
ಹಾ ಏನಾತ?
ಒಂದು ಮಾತು ಹೇಳಿದಿ, ಗಂಡ ದೊಡ್ಡವ, ನೀ ಗಂಡ ದೊಡ್ಡವ ವಿದ್ಯೆ ತಿಳ್ಕೊನಿ.
ಹಾ ಹಾ
ಇವಾಗ ಮನ್ಯಾಗ ಅಪ್ಪ ಅದಿಪ, ನೀನ್ ಕಡೆ ತಪ್ಪಲ್ಲ, ಅದ ಒಳಗೆ ಏನೋ ಉಂಡಿಲೆ ಅದ.
ಹಾ ಹಾ
ವರ್ಷದೊಳಗೆ ದಿವಸ ಎಟ್ಟದವ್ರಿಪ್ಪ?
365.
365 ದಿವಸ. ಆ ಒಂದು ಮಾತು ಕೇಳೇನ್ರಿ ನನಗ, ಸೂಲಗಿತ್ತಿದಳತ್ರಿ ಒಬ್ಬಾಕಿ ಹಡ್ಯಾನ ಕೂತಿಳತ್ತ, ಹೊರಗೆ ಒಬ್ಬಾಕಿ ಸೂಲಗಿತ್ತಿ ಬಂದಳತ್ತ.
ಹಾ ಹಾ ಏನತ್ತ? ಹಾ
ಕೂಸು ಹುಟ್ಟಿದ ತಕ್ಷಣ ಕೂಸ ನೋಡಿ ಅಂದಳತ್ತ ಆಕಿ ಹೊರಗೆ ಬಂದ.
ಹಾ
ಅವ ಥೇಟ್ ಬಸ್ಸು ನಿನ್ನಂಗದಲೋ, ಥೇಟ್ ನಿನ್ನಂಗ ಐತು ನಮ್ಮ ಮಾರ್ಯಾಗ ಗಂಡು ಹುಟ್ಟಿತ್ತು ನೋಡತ್ ಹೇಳ್ತಾಳತ್ತಕಿ.
ಹಾ
ಅಲ್ಲಿ ಏನು ನೋಡಿ ಗಂಡ ಅಂದಿ ಅಂತ ಕೇಳತ್ತೇನವ.
ಅವ ಇದನ್ನ ಕೇಳಾವ.
ನಾವೊಂದು ಮಾತು ಕೇಳಿ ಅಂದ್ರೆ ಬಸವಣ್ಣ,
ಏ ಕೇಳುದಾರಿ ಇವನ್ರಿ.
ಏನು ನೋಡಿ ಹುಂಜಂದಿ ಅಂತ ಹೇಳಿ ನಾ ಕೇಳಿ ಅಂದ್ರೆ ಹೇಳ್ತೇನ?
ಹಾ ಹಾ ಹಾ
ಹುಂಜಿಗೆ ಕೋಳಿಗೆ ಭಾಳ ಫರಕ್ ಐತಿ ಯಾವಾರ.
ಹೆಂಗ?
ಹಂಗ ಏನ್ರ ನೋಡಿ ನಾನು ಕೂನ್ ಐತೇನ್ರಿ ಅದನ್ನ ನೋಡಿ ಹೇಳಕ್ಕ
ನಮಗೇನು ಪಕ್ಕ ಮಾಹಿತಿ ಇಲ್ಲ ಅದ್ರ ಎದ್ರಾಗು.
ಹುಂಜಿಗಿರಿ.
ಇರ್ಲಿ ಯಪ್ಪ.
ಹ್ಞೂ ಹ್ಞೂ
ನಿನಗೆ ಹೇಳ್ತಾನೆ ಕೇಳು ಬಸವಣ್ಣ, ಏನು ನೋಡಿ ಗಂಡ, ನೀ ಡೈರೆಕ್ಟ್ ಗಂಡ ಅಲ್ಲ.
ಅದು ಲೌಕಿಕ ವ್ಯವಹಾರ ಐತಿ.
ಅದು ಲೌಕಿಕ ಯಾವಾರ ಪಂಚೀಕರಣಿ ಲೇಖಿ ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ
ಯಾವಾಗ ನಿನ್ನಲ್ಲಿ ಆ ತಾಕತ್ತು ತಯಾರಾತು?
ಯಾವಾಗ?
ಯಾವಾಗ ಹೊರಗ ಮಂದಿ ಹೊಲ ಯಾವಾಗ ಮೇಯ್ಲಾಕ್ ಹತ್ತಿ ನೀನು?
ಯಾವಾಗ?
ಪೆಂಟುಣಿಗೆ ಅದಾವ ಅದಕ್ಕೆ.
ಹಾ
ಒಂದು ವರ್ಷದೊಳಗ 365 ದಿವಸ.
ಅದಾವ.
ಹಾ 365 ತುತ್ತ ಅನ್ನ ಮೇಲದಾಗ, ಅನ್ನ ಅಂದ್ರೆ ಹೆಣ್ಣ, ಅನ್ನ ಅಂದ್ರೆ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹಾ ಹೆಣ್ಣ ಅನ್ನಪೂರ್ಣೇಶ್ವರಿ ಅತ್ತಾರ.
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ.
ಹಾ ಆಗೇತಿ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತ.
ಹಾ ಖರೆ ಐತಿ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಹಾ
21 ವರ್ಷ ಪ್ರಾಯಕ್ಕೆ ಬಂದ ಕುತ್ತಿ ಮನ್ಯಾಗ.
ಖರೆ ಐತ್ಲ.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ, ಮಗಾರೇ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ.
ಏನತ್ತ? ಹಾ ಹಾ
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ, ಅದು ಜಲ್ದಿ ತಿಳಿತದ್ರಿ.
ಹಾ
ಮಂದಿ ಹೊಲ ಮೇದ ಮಗ ಎಲ್ರಿ ಕಾಗಾಳಿ ತನಗೆಂದಾನ ತಿಳ್ಕೊಂಡ ಬುತ್ತಿ ಕಟ್ಕೊಂಡ 4 ಮಂದಿ ಹಿರಿಯಾರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ.
ಹಾ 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 ಹೆಂಗ?
ಅದು ಹೆಂಗ್ರಿ? ನನ್ನ ಮನೆಗೆ ಬಂದ ಬಳಕ ನಿಮ್ಗೇನ ಫೋನ್ ಹಚ್ಚೇನು, ಟಪಾಲ್ ಹಾಕೇನು, ಏನು ಕೈಕಾಲು ವರ್ಷ ಮನ್ಯಾಗ ಕೂತತ್ತ ನೀವು?
ಹಾ
ಇಲ್ಲ, ನಿನಗ ಕೊಳೆ ಬಿದ್ದ ನೀನಾಗಿ ನನ್ನ ಮನೆಗೆ ಬಂದಿ.
ಏನ? ಹಾ ಹೆಂಗ?
ಅದು ಹೆಂಗ್ರಿ? 4 ಮಂದಿನ ತಂದಿ ನನ್ನ ಮನ್ಯಾಗ ಬಂದ ಬಳಕ ಏನೋ ನನಗ ಪಸಂದ್ ಬಂದ ಬಳಕ ಒಳಗ ಮನ್ಯಾಗ ಕೂತ್ಕೊಂಡು ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್ ಪೀಚೆ ಸರ್ಕೋ, ಗಾಡಿ ಲೇಕೆತ್ತಿರ ಗರ್ಕೋ, ಕೇಳಲೆ ಮದ್ರಿ ಬಾಡ್ಕೋ.
ಹಾ ಹಾ ಇಲ್ಲಿಕಂದ್ರ ಹಾ ಬಾಡ್ಕೋ ಸುಮ್ಕೋತಾನಲ್ಲ ಅವ.
ಸುಮ್ಮ ಕೂತಾರ.
ಮಾತೊಂದು ಅಂದಾನ್ರಿ ಅವ ನನಗ. ನಾವ ಗಂಡ ಸತ್ ಹೆಣ್ತಿ ಗಂಡ ಸತ್ತಂದ್ರ ಕೊಳ್ಳಾಗಿನ ತಾಳಿ ಎಲ್ಲ ಹರಿತಾರತ್ತ.
ಹಾ. ಎದಕ್ಕ ಬಂದಾನ ಫಸ್ಟ್ಕ?
ಹಾ, ಎಲ್ಲಾನ ಹರಿತಾರು.
ಹಾ.
ಜರ ಕರ್ತ ಹೆಣ್ತಿನ ಸತ್ತಳಂದ್ರ ನಮ್ಮ ಗಂಡ ಹಾಡೋರು ಏನು ಹರ್ಕೋತೀರಿ ಅಂತ ಕೇಳಿ ನಾವು ಮಾತು ನೋಡ್ರಿ ಎಲ್ಲಿ ಅದ.
ಹಾ. ಹ್ಞೂ ಹ್ಞೂ.
ಗಂಡ ಹಾಡೋರು ಏನು ಹರ್ಕೋತೀರಿ ಅಂತ ಹೇಳಿ.
ಇರ್ಲಿ ಹೇಳ.
ಯಾಕ ಸೀಸನ್ದಾಗ ಸಡು ಆಗಿಲ್ಲ ನಮ್ಮ ಮನೆ ಕಡೆ ಹೋಗಿ ಸ್ವಚ್ಛ ಆಗಿ ಬರ್ಲಾಕ?
ಜಳ ಹಾಸ್ಬೇಕಾಗೈತಿ ಇವ್ರು ನಾಲ್ಕು ಮಂದಿಗೆ.
ಕಡ್ಡಿ ಪೆಟ್ಟಿಗೆ ಕೊಟ್ಟು ಬಿಡ್ತೀವಿ, ಬೆಂಕಿ ಹಚ್ಚುವರಿ ನಾಲ್ಕು ಮಂದಿ ಆ ಕಡೆ.
ಹಾ ರೀ.
ಇರ್ಲಿ ಇರ್ಲಿ.
ಆತನ ಯಾಕ ತಂದರಿ ಹರ್ಕೊಳ್ಳೋದು ಸುಟ್ಟು ಕಟ್ಟೋದು?
ಕೇಳ್ಯಾನವ.
ಹೇ.
ಏನ ಏನು ತೆಗಿತಾರತ್ ಕೇಳ.
ಹಾ.
ನಿನ್ನ ಉಡ್ದಾರ ಹರಿದ ಮುಡ್ದಾರ ಮಾಡ್ತಾರಲ್ಲಿ.
ಹಾ.
ಉಡ್ದಾರ ತೆಗಿತಾರ ನಿಂದ ಮೊದಲ.
ಒಂದೊಂದಕ್ಕೆ ಒಂದೊಂದು ಖೂನ್ ಅದಾವ, ಒಂದೊಂದು ಮಾಡ್ಯಾರ.
ಒಂದೊಂದಕ್ಕೊಂದೊಂದು ಖೂನ ಮಾಡ್ತಾರತುನ. ಹಂಗ ನಿನಗೊಂದು ಭ್ರಮೆ ಆಗ್ಯದ.
ಹಾ. ಹೆಂಗ?
ಅದಕ್ಕೆ ದೇವ್ರ ದೊಡ್ಡ ಮಂದಿಯಲ್ಲನ.
ಹಾ.
ನಿನಗ ಒಂದು ಮಾತು ಕೇಳಿನೇ ಬಸವಣ್ಣ ವಿಷಯ ಬಿಡುಗಡೆ ಆಗಿಲ್ರಿ.
ಯಾವ್ದಾ?
ಗಣಪತಿ ಶರೀರ ಮಾನವಂದೈತಿ, ಗೋಣ ಮಾತ್ರ ಆಣಿದೈತಿ.
ಹಾ.
ಹಿಂದೆ ಯಾರ ಶ್ರಾಪ ಆಗೈತಿನ ಆನಿ ರುಂಡನ ಯಾಕೆ ಹಚ್ಚಾರತ್ತ ಕೇಳಿನಿ.
ಹಾ ಹಾ.
ಇನ್ನ ಒಂದು ಸಂದ ಕೊಡ್ತ ನಿನಗೆ ಬೇಕಾದಂಗ ಬಂದು ಹೇಳು.
ಅದೇನು ಕೆಲಸ ಕೊಡೋ ಮಾತಲ್ಲ ಅದು.
ಆನಿ ರುಂಡ ಹಚ್ಚಬೇಕಾದ್ರೆ ಯಪ್ಪ ಅದ್ರ ದಗದ ಹಿಂದೊಬ್ಬ ಹೊರ ಬೇಡ್ಯಾನದ್ರದ
ಅದು ಇರ್ಲಿ, ಅವ ಹೇಳ್ತಾನಲ್ಲ, ಅವ ಅದಕ್ಕೆ ಬಂದಾನ.
ಹೇಳ್ತಾನತ್ತೀರಿ. ಸುಳ್ಳು ಹೇಳ್ತಾನಲ್ಲ, ನಿಮ್ಮ ಮನುಷ್ಯನ್ಯಾಗ ಆನಿ ಇರ್ತಾವು, ಆನಿ ಕಳ್ಕೊಳ್ಳೋ ಸಂಬಂಧ ಇಟ್ಕೋತೀರಿ ಆನಿ ರುಂಡ ಹಚ್ಚಾರ ಅಂತ ಹೇಳ್ತಾನ ನಾವು.
ಹ್ಞೂ. ಅಂತ ಗುಣ ಇರ್ತಾವತ್ತ, ಗುಣ ಕಳ್ಕೊಬೇಕತ್ತ.
ಆನಿ ರುಂಡ ಹಚ್ಚಾರ.
ಅವನು ಏನ್ ಬಾಯ್ ಬರ್ತೈತಿ ಅದ ಖರೆ.
ಅವ್ನು ನಿನಗೆ ಯಾವ ಕಲ್ಸ್ಯಾನ ಅವನು ತಗೊಂಡು ಬಾ ಇಲ್ಲಿ ಮೊದಲು.
ಇರ್ಲಿ ಇರ್ಲಿ, ಅವ ಮಾತಾಡ.
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳಿಯ
ಅಣ್ಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ಅಲ್ಲ.
ಅಂಬನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಏನೇ ಅವರ ಹೆಸರ ಏನೇನ.
ಏನೇನ
ಏ ಬಾಳ ದಿನಕ್ಕ ಬಿದ್ದದ ಗಂಟ ಗ್ವಾಳ ಹೇಳಿ ಹೋಗಬೇಡ.
ಹೊಂಟ
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳೋ ಸಭಾದಾಗ ಯಾಕ,
ಉತ್ಪನ್ನ ಅನುಮಾನ ಗಿಯಗ ಗಾಗಿಯಗ ಗಿಯ.
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ.
ಅನುಮಾನ ಗಿಯಗ ಗಾಗಿಯಗ ಗಿಯ.
ಮೊದಲಾದಿ ನಾರಾಯಣಗ ಆಲದ ಎಲಿ ಆಧಾರ. ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ ನಿಂತಾನ. ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ. ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಓಡಿ ಹೋದ ಒಂದಿನ.
ಒಂದಿನ
ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ.
ಮುನಿ.
ಏ ಜಾರ ಕರ್ಮಕ್ಕ ಗುರಿಯಾಗೋದ ಏನ?
ಏನ ಕಾರಣ?
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಸಾಟಿ ಮಕ್ಕಳನ ಗಿಯಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು 60 ಮಕ್ಕಳನ. ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ.
ಅವಂಗ ತಂದಿಯಾವ ಅಧಿಪತಿಯ.
ಗಿಯಗ ಗಿಯಗ.
ಎಂತ ತಾಯಿ ಹಡದಳ ಪತಿ ವರ್ತಿಯ.
ಕೇಳ ಪತಿವರತೆ ಪತಿವರತೆ ಪತಿವರತೆ.
ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ.
ಜ್ಯೋತಿಯಾಗಿಯಗ
ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದ್ರ ಬ್ಯಾಡ, ರೊಕ್ಕದಾಸೆ ಸಿಕ್ಕಂಗ, ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡ, ನಾಯಿ ಹಂಗ ಬಗಳ.
ಸಿಕ್ಕಾಗಿ ಬಗಳ ಬೇಡ. ಬೇಡ.
ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡ. ಏ ಸೈಲ ಬಿದ್ದ ಓಡಿ ಬಂದಿ ಸವಿ ಹತ್ತಾನ. ನಿನ್ನ ತುಳದ ಬೆಟ್ಟಿನ ಉಳದ ಹೋಗೋ ಯಾಕ?
ಮನ.
ಮಂದಿನ ಮಳ್ಳ ಮಾಡು ಬೋದ ನಿನಗ ಯಾವ ಹಿಂಗ ಯಾವ ಕಲಿಸ್ಯಾನ?
ಪಟ್ಟಣ. ಏ
ಗಜಾಸುರ ಹತ್ಯೆ ಮರಣ ಮಾದೇವ್ಯಾಕ?
ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ?
ನಿಮ್ಮ ರೀತಿ ಹೌದೇನ? ಗಿಯಗ, ಗಿಯಗ, ಗಿಯ.
ಹಾ, ದೇವರ ಪಾಪ ಮಾಡಿಲ್ಲತಿಪ್ಪ, ದೇವರ ಪಾಪ ಮಾಡಿಲ್ಲತ್ತ ನೀ ಹೇಳ್ತಿ, ಕರ್ಮ ಮಾಡಿಲ್ಲತ್ ಹೇಳ್ತಿ.
ಹಾ. ಮತ್ತೆ ಈ ಕಡೆ ಬಂದೈತಿ. ದೇವರು.
ಸ್ವತಃ ನಿನ್ನ ನಾರದ 16,000 ಗೋಪಿಕಾ ಸ್ತ್ರೀಯರ ಮೇಲೆ ಮನಸ್ಸು ಮಾಡಿದ.
ಹಾ. ಮಾಡ್ಯಾನ.
ಚಟ ಎಟ್ಟು ಸುಮಾರು ಇರ್ಬೇಕು ಹೇಳ್ರಿ ಗಂಡು ಹಾಡೋರು.
ಮಂದಿ ಹೆಂಡ್ರ ಮೇಲೆ ಮನಸ್ಸು ಮಾಡೋದು.
ಮಂದಿ ಹೆಂಡ್ರ ಮೇಲೆ ಅವ್ರ ಕಾಮ ಎಲ್ಲಿರ್ತಾರಲ್ಲಿ ಬೆಂಕಿ ಹಚ್ಚೋದಾಗದು ಐತೆ ಇವ್ರದು.
ಬರೇ ಕಡ್ಡಿ ಆಡ್ಸೋದು ನೋಡು.
ಇಲ್ಲಿ ಗೋಪಿಕಾ ಸ್ತ್ರೀಯರ ಮೇಲೆ ಮನಸ್ಸು ಮಾಡಿದ ನಾರದ, ಅಲ್ಲಿ ಅಹಿಲ್ಯನ ಮೇಲೆ ಮನಸ್ಸು ಮಾಡಿದಿವ್ರಿ ಇಂದ್ರದೇವ.
ನಾರದ. ಹಾ. ಇಂದ್ರ.
ಜ್ವಲಿಂದಾಸುರನ ಹ್ಯಾಂತ್ಯಾರ ವೃಂದ.
ವೃಂದ.
ವೃಂದಾನ ಹೋಗಿ ಮೋಸ ಮಾಡಿದ ವಿಷ್ಣು ದೇವ.
ವಿಷ್ಣು.
ಇಂಥದ್ ಯಾಕೆ ಚಟ ಅದಾವ ನಿಮ್ಮಲ್ಲಿ ಗಂಡ ಹಾಡೋರಲ್ಲಿ?
ಹಾ.
ಎಷ್ಟು ದಿವಸ ಆತ್ ನಡ್ಸಿರಿ ಇದನ್ನ ಕುಂಟ್ಲತನ ದಗದ?
ಎಂದ್ ಹುಟ್ಟ್ಯಾರ ಅಂದ ಚಾಲೂ ಐತಿ.
ಹುಟ್ಟಿದಾನ ಹಿಡ್ದರಿ.
ಇದನ್ನ ಮಾಡುದ.
ಹಾ ಹಾ ಹಾ.
ಅದಕ್ಕೆಪ್ಪ ಹೇಳಕತ್ಯಾರಿ, ದೇವರ ಬಹಳ ದೊಡ್ಡವ,
ಏನತ್ತ? ಅದಾನ.
ಪರಮಾತ್ಮ ಬಹಳ ದೊಡ್ಡವದಾನಂತ ಹೇಳಕತ್ತಿ.
ಹಾ.
ಪರಮಾತ್ಮ ದೊಡ್ಡವ ಇದ್ದಂದ್ರ ಮತ್ತ ದೊಡ್ಡವಾಗಿ ಒಬ್ಬನ ದೊಡ್ಡವಾಗಬೇಕಾಗಿತ್ತಲ್ಲ, ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ ಗಂಗವ್ಗ?
ಬೇಕಲ್ಲ ಅದು.
24 ತಾಸು ನೆತ್ಯ ಕಾಲು ಕೊಟ್ಟು ಕೂತಾಳ ನಿಮ್ಮ ಅಪ್ಪಗ.
ಹಾ.
ದೊಡ್ಡವ ಇದ್ದಿಲ್ಲ, ಏ ನೀವು ಹೆಂಗಸರು ಕಮ್ಮಿ ಇದೀರ ಅಂತೇಳಿ ಪಾದ ತೆಳಗಿಡ್ಬೇಕಾಗಿತ್ತು, ನೆತ್ಯಾಗ ಯಾಕೆ ಇಟ್ಕೊಂಡಿಕಿನ?
ಕೆಳಗೆ ಇಳಿಸಿದಂದ್ರೆ ಶೆಟ್ಟಿತ ನಾವು.
ಹೇಳ್ತಾನೆ ಯಾರಿಗಿರಿ? ಈ ವಿಸ ಕುಡ್ದ ಕೂತಿದಲ್ಲ, ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಮ್ಯಾಲ ಬಂದು ನೆತ್ಯ ಕಾಲು ಉರ್ಕೊಂಡನ್ಲೆ ತಳ ಹಿಡ್ಕೊಂಡು ಬಿಡುತ್ತಕ್ಕ ಇವನು ತಣ್ಣಗಾಗ್ಯದ ಇವ್ರ ಅಪ್ಪಗ.
ಅದಕ್ಕೆ ಇಟ್ಕೊಂಡಾನ. ಹೌದೌದು.
ಉಪಕಾರಗೇಡಿ ಅಲ್ರಿ ಇದು. ಹೆಂಗ ಉಪಕಾರ ಮಾಡನ್ಲಿ ಅಪಕಾರ ಮಾಡ್ಕೋತ ಬೆನ್ನ ಹತ್ತದು.
ಹಾ ಹಾ ಹಾ
ನಮ್ಮ ಬಸವಣ್ಣ ಮಾಡೋದಾಗದ ಹೆಂಗ ಆಗ್ಲಕತ್ತದ ಗೊತ್ತೇನ್ರಿ?
ಹಾ.
ನಮ್ಮ ಬಸವಣ್ಣನಂತ ಒಬ್ಬ ಹಾದಿ ದಂಡಿಗೆ ಸೀರೆ ನೇಯ್ತಿದ್ದಪ್ಪ.
ಸೀರೆ ನೇಯ್ಲಾತಿದ್ದತ್ತ.
ಸೀರೆ ನೇಯ್ತಿದ್ದತ್ತಪ್ಪ. ಏನಾತಲ್ಲಿ?
ಸೀರೆ ನೇಯ್ಯೋ ಹೊತ್ನ್ಯಾಗ ಹೆಣ್ಮಗಳು ಒಬ್ಬಾಕಿ ಹಾದ ನೀರಿಗೆ ನಡೆದಿಳು.
ದಿನನಿತ್ಯ ಮಾತಾಕಿದ ಜಾಗ ಅದೈತು ನೀರಿಗೆ ಹೋಗೋದ
ಇವನ ಮನೆ ಮುಂದೆ ಹಾಯ್ಬೇಕಲ್ಲ.
ನೀರಿಗೆ. ಹಾ,
ಆಕೆ ಹೋಗಾಗ ಒಮ್ಮೆ ಬರಾಗ ಒಮ್ಮೆ ಚಾಲು ಮಾಡವ ಇವು.
ಏನತ್ತಿದ್ರಿ ಯಾಕೆ ನೋಡಿದ ಬಳಕಿವ
100 ಹೋಗ್ಲಿ 100 ಬರ್ಲಿ, 100 ಹೋಗ್ಲಿ 100 ಬರ್ಲಿ ನಾವು.
ಸೊಕ್ರಿ ಒಳಗ
ಆಕಿ ನೋಡಿದ್ರ ಪ್ಲೇ ರೀ.
ಆಕೆ ನೋಡ್ರಿ ಪಲೆ ಚಾಲೂನ.
100 ಹೋಗ್ಲಿ 100 ಬರ್ಲಿ.
ಹಾ ಹಾ.
ಹಾ, ಮುಂದ್ರಿ.
ಆಕೆನೂ ನೋಡಿ ನೋಡಿ ನೋಡ್ಲು ತೆಲಿಗೆ ಬ್ಯಾಸರ ಆತು, ಎಟ್ಟರೆ ಅನಿಸ್ಕೊಳ್ದ.
ಹೌದ್ರಲ್ಲೇ.
ಮನ್ಯಾಗ ಹೋಗಿ ಅತ್ತೆ ಮಾವ ಹೇಳ, ನಾ ನೀರಿಗೆ ಹೋಗೋ ಹೊತ್ನ್ಯಾಗ ಇವನ ಮನೆ ಮುಂದೆ ಹಾಯ್ಬೇಕು, ಅಲ್ಲಿ ಹಾದು ಹೋಗಾಕ ಹಿಂಗೆ ಅತ್ತ ನೀವು 100 ಹೋಗ್ಲಿ 100 ಬರ್ಲಿ ಅತ್ತ ನೋಡ್ರಿ ಹೆಂಗೆ ಮಾಡ್ತೀರಿ.
ಏನಂತ ಹೇಳಿ? ಹಾ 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 ಹಾ, ಸಣ್ಣಾಗಿ ನೇದ್ರಕೋ ಮನಿಗೆ ಹೋಗಿ.
ಮನ್ಯಾಗ ಜೋಡ್ನ ಚಲೋ ಇತ್ತು. ದುಬ್ಬದಾನಿ ಎಲ್ಲೂ ಮುರಿಯಂಗ ವಾದ್ರು ನೋಡ್ ಬಂದ್
ಹಾ ಹಾ, ಮುಂದೇನಂದ್ರಿ?
ಸುಮ್ಮ ಕೂತ.
ಹಾ
ಮರ್ದನ ಮಾತ ಸೀರೆ ನೇಯ್ಲಾಕತ್ತಿದ್ದ, ಮಾತ ಅಲ್ಲಿ ಹಾದ ಹೊಂಟಿಳಾಕಿ.
ಹಾ, ಸ್ವಾಭಾವಿಕ ನೀರಿಗೆ ಹೋಗ್ಬೇಕಲ್ಲ ಅಲ್ಲಿದ.
ಹಾ ರೀ.
ಅಲ್ಲಿದ ಹೊಂಟಿಳು.
ಹಾ, ಏನಂದ್ರಿಪ್ಪ?
ಆವಾಗ ಅದನ್ನ ಅಲ್ಲಿಲ್ಲ ಅವ. 100 ಹೋಗ್ಲಿ 100 ಬರ್ಲಿ ಅಲ್ಲಿಲ್ಲ.
ಹಾ,
ಯಾರು ಹೋಗೋರಕ ಯಾರು ಬರೋರಕ, ಯಾರು ಪಂಚಾಯತಿ ಇಲ್ಲ, ಯಾರು ಹೊಸ ಬರಿ ಇಲ್ಲ, ಹಿಂಗೆ ಚಾಲು ಮಾಡಿದ.
ಕಡಬ ಬೀಳಲ್ಲ ರೀ.
ಒದಕಿ ಬಿದ್ರ ಹಂಗ, ಸುಮ್ಮಿದ್ರ ಹಿಂಗ.
ಹಾ ಹಾ ಹಾ.
ಹಂಗ ನೀ ಮಾತಾಡೋ ಮಾತು ಅಟ್ಟ ಕೆಟ್ಟ ಘಾತ ಆಗ್ತತ್ರಿ ಬಸವಣ್ಣ.
ಕರೆ ಐತ್ಲ.
ಯಾಕಂದ್ರ ನೀವು ಅವ್ವ ಮಗಳ ಮಗಳ ಕೂಡಿ ತೆಗೆದಿರೇನೋ, ಮತ್ತು ನೀವು ಅದನ್ನು ಮಾಡ್ರೇನೋ ಇದನ್ನು ಮಾಡ್ರೇನೋ, ಈ ಕೆಲಸ ಮಾತಾಡಬೇಡಿ.
ಹಾ ಹಾ
ಇದು ಬಹಿರಂಗದಾನ ಸುದ್ದಿ, ಬಹಿರಂಗದಾನ ಸುದ್ದಿ ಐತಿದು.
ಹಾ. ಖರೆ ಐತಿ.
ನಿನಗ ನಾ ಕೇಳೋದು ದಗದ ಬ್ಯಾರೇನೈತಿ ಅದ, ನಾ ಕೇಳೋದು ದೇವಲೋಕದಾನ ಸುದ್ದಿ.
ಹಾ. ಕಡ್ಡಿ ಆಗೋಣ ಕಡ್ಡಿ ಪೇಟಿಗೆ ಒಗದ್ ಬಿಡ್ತಾರಂತ ತಿಪ್ಪಿಗೆ.
ಏ
ಮತ್ತ ಕಡ್ಡಿ ಬೇಕಾದ್ರ ರೀ.
ಮತ್ತ ಮತ್ತ ಕೊರಿ ಮತ್ತೆ ಡಬ್ಬಿ ಬೇಕಲ್ಲ ಕೊರಿಲಾಕ.
ಡೆಬ್ಬಿ ಹುಡುಕ್ಯಾಡೋದು ನೋಡು, ಕಡ್ಡಿ ಆಗಂಡ್ಲೆ ಡೆಬ್ಬಿ ಒಗಿತಿ.
ಹಾ ರೀ.
ಹಾ.
ಮತ್ ಕಡ್ಡಿ ಮಾತ ಕಡ್ಡಿ ಇಡ್ಬೇಕಾದ್ರೆ ಏನು ಮತ್ತೆ ಅದ್ರಾಗ ಇಡ್ತೀವ, ಏನು ಮತ್ತೆ ಡೆಬ್ಬಿನ ಹುಡುಕ್ತೀವ?
ಮತ್ತ ಡಬ್ಬಿನ ಬೇಕ್ರಿ ಕಡ್ಡಿ.
ಹಂಗ ನೋಡ, ಜೀವಾತ್ಮ ಅನ್ನುವಂಥ ಕಡ್ಡಿ ಇರ್ಬೇಕಾದ್ರೆ ಶರೀರ ಅನ್ನುವಂಥ ಡೆಬ್ಬಿ ಬೇಕ, ಮ್ಯಾಗೆ ಡೆಬ್ಬಿ ಬೇಕ.
ಮತ್ತೆ ಕೊರಿ ಬೇಕು ಮ್ಯಾಲ. ಹಾ.
ಬಸ್ ಇದ್ದಾಗ ನಾ ಒಳಗೆ ಡ್ರೈವಿಂಗ್ ಮಾಡ್ಲಕ್ ಬರ್ತೈತಿ.
ಹಾ.
ಬಸ್ಸ ಇರ್ಲಿಕ್ಕ ಡ್ರೈವರ್ ಎಲ್ಲಿರ್ತಾನ ಇವ?
ಇವ್ ಇಲ್ಲೇ ಇರ್ತಾನ.
ಹಂಗ ಶರೀರ ಇದ್ರನ ಜೀವಾತ್ಮ.
ಹಾ.
ಶರೀರ ಇರ್ಲಿಕ್ಕ ಜೀವಾತ್ಮ ಅಲ್ಲ ಅಲ್ಲ, ಅದಕ್ಕೆ ಬರ್ಲಾಕ ಜಾಗನ ಇಲ್ಲ.
ಇಲ್ಲ, ಜಾಗಿಲ್ಲ.
ಅದಕ್ಕೆ ಒಂದು ಮಾತು ಹೇಳ್ತಾರಪ್ಪ.
ಏನ?
ಏನ್ ಹೇಳ್ತಾರಂದ್ರ ಕವಿಗಳು, ನಾಲ್ಕು ಯುಗದಾಗ ಇಲ್ಲ ಹೆಣ್ಣ ಈಚೆ ಕಡೆ ಹುಟ್ಟ್ಯಾಳಂತಿ.
ಹಾ. ಹಾ, ತಾನ.
ಯಾವ ಋಷಿ ಬರದ ಇಂಥ ಅಡಮುಟ್ಟ ಪುರಾಣ?
ಇವೆಲ್ಲ ಅಡಮುಟ್ಟು ಪುರಾಣ ಇವು.
ನಡಿಲಿ.
ನಡಿಲ.
ತುರತಾತನೆ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ.
ಓದಿಕೊಂಡ.
ಏ ಸಾಧನ ಮಾಡಿ ಓದಿಕೊಂಡರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ, ಹಿಂಗ ಬರದ ಪ್ರಕರಣ. ಗಜಾಸುರ ದೈತನ ಮರಣ ಮಾದೇವ್ಯಾಕ.
ಮಾದೇವ ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ, ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ ಗೇಯ.
ಅಲ್ಲೇನ ನಿಮ್ಮ ಲೋಕನಾಥ ಮಾಡೋ ಕ್ರತ ರೀತಿ ಹೌದೇನ? ಗ, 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 ಗ,
ಕ್ಯಾರಿರಿ.
ಹಾ.
ನಡೀಲಿ.